Hi, welcome to live, welcome to Anushka vlog in Kannada. So ಎಲ್ಲರೂ ಹೇಗಿದ್ದೀರಾ? ಸದ್ಯಕ್ಕೆ ಎಲ್ಲರೂ ಕೂಡ ಕನೆಕ್ಟ್ ಆಗಿ. 3-4 ಡೇಸ್ ಆಗಿತ್ತೇನೋ ಲೈವಿಗೆ ಬಂದು, ಹಾಗಾಗಿ ಇವತ್ತು ಬಂದಿದ್ದೀನಿ ಲೈವ್ಗೆ. ಸೊ ಎಲ್ಲರೂ ಕೂಡ ಕನೆಕ್ಟ್ ಆಗಿ, ಎಲ್ಲರ ಹತ್ರ ಸ್ವಲ್ಪ ಹೊತ್ತು ಮಾತಾಡೋಣ ಅಂತ ತುಂಬ ದಿನಗಳ ನಂತರ ಲೈವ್ ಬಂದಿದ್ದೀನಿ. ಓಕೆ, ಸೊ ಎಲ್ಲರೂ ಕೂಡ ಕನೆಕ್ಟ್ ಆಗಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸದ್ಯಕ್ಕೆ ಎಲ್ಲರೂ ಕನೆಕ್ಟ್ ಆಗಿ. ಸೊ ಚಾನಲ್ಗೆ ಏನಾದರೂ ಹೊಸದಾಗಿ ನೋಡ್ತಿದ್ರೆ, ಸೊ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಸೊ ಫಸ್ಟಿಗೆ ಎಲ್ಲರೂ ಕೂಡ ಕನೆಕ್ಟ್ ಆಗಿಬಿಡಿ, ನಂತರ ಎಲ್ಲರೂ ಮಾತಾಡೋಣ. ಸೊ ಎಲ್ಲರೂ ಕೂಡ ಲೈವಿಗೆ ಒಂದು ಲೈಕ್ ಮಾಡಿ. ಸೊ ಸದ್ಯಕ್ಕೆ ಎಲ್ಲರೂ ಕನೆಕ್ಟ್ ಆಗಿ. ತುಂಬ ದಿನ ಆಗಿತ್ತು ಲೈವ್ ಬಂದು, ಹಾಗಾಗಿ ಇವತ್ತು ಲೈವಿಗೆ ಬಂದಿದ್ದೀನಿ. ಓಕೆ, ಸೊ ಎಲ್ರಿಗೂ welcome back to live, welcome back to Anushka vlog in Kannada. ಎಲ್ಲರೂ ಹೇಗಿದ್ದೀರಾ? ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಎಲ್ರದ್ದು ಊಟ ಆಯಿತಾ? ಏನು ಮಾಡ್ತಿದ್ದೀರಾ ಎಲ್ಲರೂ? ಟಿವಿ ನೋಡ್ತಿದ್ದೀರಾ? ಸೊ ಇವತ್ತಿಂದ ಹೊಸದಾಗಿ ಮಜಾ ಟಾಕೀಸ್ ಬರ್ತಿದೆ. ಸೊ ಜೊತೆಗೆ ಬಾಯ್ಸ್ ವರ್ಸಸ್ ಗರ್ಲ್ಸ್ ಅಂತ ಒಂದು ಪ್ರೋಗ್ರಾಮ್ ಕೂಡ ಬರ್ತಿದೆ ಕಲರ್ಸ್ ಕನ್ನಡದಲ್ಲಿ. ತುಂಬಾ ಎಂಟರ್ಟೈನ್ಮೆಂಟ್ ಆಗಿದೆ, ನೋಡೋದಕ್ಕೆ ತುಂಬಾ ಖುಷಿಯಾಗುತ್ತೆ. ಸೊ ಸದ್ಯಕ್ಕೆ ಎಲ್ಲರೂ ಕನೆಕ್ಟ್ ಆಗಿ, ಎಲ್ಲರ ಜೊತೆ ನಾವು ಸ್ವಲ್ಪ ಹೊತ್ತಾಗಿ ಮಾತಾಡೋಣ. ಕನೆಕ್ಟ್ ಆಗ್ಕೊಳ್ಳೋಣ, ಎಲ್ಲರೂ ಕನೆಕ್ಟ್ ಆಗಿ ಫಸ್ಟು.
ಸೊ ಎಲ್ಲರೂ ಕೂಡ ಲೈವಿಗೆ ಒಂದು ಲೈಕ್ ಮಾಡಿ, ಹೊಸದಾಗಿ ಚಾನಲ್ ನೋಡ್ತಿದ್ರೆ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಸದ್ಯಕ್ಕೆ ಎಲ್ಲರೂ ಕೂಡ ಮೆಸೇಜ್ ಮಾಡಿ, ಎಲ್ಲರೂ ಹತ್ರ ಸ್ವಲ್ಪ ಹೊತ್ತು ಮಾತಾಡೋಣ. ತುಂಬಾ ದಿನ ಆಗಿತ್ತು ಲೈವ್ ಬಂದು. ಸದ್ಯಕ್ಕೆ ಲೈವ್ ಬರೋದನ್ನು ಕಡಿಮೆ ಮಾಡಿದ್ದೀನಿ, ಹೆಚ್ಚಾಗಿ ವೀಡಿಯೋಸ್ ಮೇಲೆ ಗಮನ ಕೊಡೋಣ ಅಂತ. ಓಕೆ, ಹಾಗೆ ಮಧ್ಯೆ ಮಧ್ಯೆ ಲೈವ್ ಕೂಡ ಬರ್ತಿರ್ತೀನಿ. ಸದ್ಯಕ್ಕೆ ಎಲ್ಲರೂ ಕೂಡ ಕನೆಕ್ಟ್ ಆಗಿ, ಎಲ್ಲರೂ ಕನೆಕ್ಟ್ ಆದ ನಂತರ ದಯವಿಟ್ಟು ಎಲ್ಲರೂ ಕೂಡ ಮೆಸೇಜ್ ಮಾಡಿ. ಹೊಸದಾಗಿ ಚಾನಲ್ನ ನೋಡ್ತಿದ್ರೆ ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ನನ್ನ ಚಾನಲಲ್ಲಿರುವಂಥ ವೀಡಿಯೋಸ್ನೆಲ್ಲ ಶೇರ್ ಮಾಡಿ. ಸೊ ಎಲ್ರಿಗೂ ಕೂಡ ನನ್ನ ಚಾನಲಲ್ಲಿರುವಂಥ ಪ್ರತಿಯೊಂದು ವೀಡಿಯೋಸ್ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಸದ್ಯಕ್ಕೆ ಎಲ್ಲರೂ ನನ್ನ ಚಾನಲಲ್ಲಿ ಬರುವಂಥ Okay, welcome back to Shanth Kumar. ಹೇಗಿದ್ದೀರಾ? ಮುಕುತ್ ಆರ್ ಸುಂದರ್. <laughs> ಓಕೆ, ಸೊ ಲೈಫಿಗೆ ಒಂದು ಲೈಕ್ ಮಾಡಿ. ಸೊ ಹಿಂದಿನ ನೀವು ಓಕೆ ರಿಪ್ಲೈ ಮಾಡಿ. ಹಾಯ್ ಶಾಂತ್ ಕುಮಾರ್, how you? ಹೇಗಿದ್ದೀರಾ? कैसे है तुम? खाना हो गया? सो रिप्लाई करो जल्दी जल्दी। लाइक एक लाइक दबाओ, चैनल का सब्सक्राइब करो। Welcome back to live, welcome back to Anushka vlog in Kannada. Shanth Kumar, name is different ಆಗಿದೆ ನಿಮ್ಮ ಹೆಸರು. ಫಿಲಿಮ್ ಮದ್ರಾಸಿ. <laughs> ಓಕೆ, ಇವ್ರು ಏನು ಹೇಳ್ತಿದ್ದಾರೋ ಅರ್ಥ ಆಗ್ತಿಲ್ಲ ನನಗೆ. ಫಿಲಿಮ್ ಮದ್ರಾಸಿ ಅಂತ ಮೆಸೇಜ್ ಮಾಡಿದ್ದಾರೆ. ಓಕೆ, ಸೊ खाना हो गया शांत कुमार? कौन सा गाँव तुम्हारा? ಸೊ ರಿಪ್ಲೈ ಕರೋಣ ಜಲ್ದಿ. ಒಂದು 10 ನಿಮಿಷ ಹಾಗೆ ಲೈವ್ ಬರೋಣ ಅಂತ ಬಂದಿದ್ದೀನಿ, ಜಾಸ್ತಿ ಹೊತ್ತು ಲೈವಲ್ಲಿ ಇರೋದಿಲ್ಲ. ಸೊ ಎಲ್ಲರೂ ಕೂಡ ಕನೆಕ್ಟ್ ಆಗಿ. ಹಾಗೆ ಶಾಂತ್ ಕುಮಾರ್ ಚಾನಲ್ ನಮ್ಮ new channel, YouTube channel. So please subscribe ಕರೋ, ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಕರೋ. ಸೊ ಸದ್ಯಕ್ಕೆ ಎಲ್ಲರೂ ಕೂಡ ಮೆಸೇಜ್ನ ಮಾಡಿ. ಓಕೆ, ಸೊ ಓಕೆ, ಉತ್ತಯ ಟಕ ನಿಂದೋರೆ. ಸೊ ನನಗೆ ಅರ್ಥ ಆಗ್ತಿಲ್ಲ ಈ ಮೆಸೇಜು. ಸೊ ಓಕೆ, ನೋಡೋಣ. ಸೊ ಸದ್ಯಕ್ಕೆ ಮೂರು ಜನ ಕನೆಕ್ಟ್ ಆಗಿದ್ದೀರಾ. ಎಲ್ಲರೂ ಕೂಡ ಮೆಸೇಜ್ನ ಮಾಡಿ, ದಯವಿಟ್ಟು ಎಲ್ಲರೂ ಕೂಡ ಮೆಸೇಜ್ನ ಮಾಡಿ. ಹಾಯ್ ಮಂಜುನಾಥ್, ಊಟ ಆಯಿತಾ ಮಂಜುನಾಥ್? ಹೇಗಿದ್ದೀರಾ ಮಂಜುನಾಥ್ ಅವರೇ? ಊಟ ಆಯಿತಾ ನಿಮ್ಮದು? ಹಾಯ್ ಅಂತ ಮೆಸೇಜ್ ಮಾಡಿದ್ದಾರೆ ಸೈಡ್ ಅವ್ರ ಕಡೆಯಿಂದ. ಹಾಯ್. ಓಕೆ, ಹಾಯ್ ಮಂಜುನಾಥ್ ಅವರೇ, ಊಟ ಆಯಿತಾ? ಸೊ ಎಲ್ಲರೂ ಕೂಡ ಕನೆಕ್ಟ್ ಆಗ್ತಾ ಇದ್ದೀರಾ, ದಯವಿಟ್ಟು ಎಲ್ಲರೂ ಕೂಡ ಲೈಕ್ ಮಾಡಿ, ಜೊತೆಗೆ ಮೆಸೇಜ್ಗಳನ್ನ ಮಾಡಿ. ಎಲ್ಲರೂ ಹೇಗಿದ್ದೀರಾ? ತುಂಬ ದಿನಗಳ ನಂತರ ಲೈವ್ ಬಂದಿದ್ದೀನಿ. ಸೊ ಹಾಯ್ ಮ್ಯಾಮ್, ಊಟ? ಊಟ ಆಯಿತು. ಉಪ್ಪೆಸರು ಮಾಡಿದ್ದೆ, ಅವರೆಕಾಯಿ ಉಪ್ಪೆಸರು ಮಾಡಿದ್ದೆ. ತುಂಬಾ ಚೆನ್ನಾಗಾಗಿತ್ತು. ನಿಮ್ದಾಯ್ತಾ ಮಂಜುನಾಥ್ ಅವರೇ ಊಟ? ಏನು ಮಾಡ್ತಿದ್ದೀರಾ? Show your face ma'am. Nandish Gowda, hi Nandish Gowda. Just face live ಅಲ್ಲ ಇದು, ನಾರ್ಮಲ್ ಲೈವು. ಫೇಸ್ ಲೈವ್ ಮಾಡಿದ್ದೀನಿ. ಸೊ ನನ್ನ ಚಾನಲ್ ಸರ್ಚ್ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಸೊ ದಯವಿಟ್ಟು ಚಾನಲ್ನ ಸರ್ಚ್ ಮಾಡಿ. ಸದ್ಯಕ್ಕೆ ಲೈವ್ನ ಕಂಟಿನ್ಯೂ ಮಾಡಿ. ಲೈವ್ ಎಂಡ್ ಆದ ತಕ್ಷಣ ಚಾನಲ್ನ ಸರ್ಚ್ ಮಾಡಿದ್ರೆ ಸೊ ನನ್ನ ಫೇಸ್ ಲೈವ್ ಕೂಡ ನೀವು ನೋಡಿರ್ಬೋದು, ನೋಡ್ಬೋದು. ಓಕೆ, ಹೇಗಿದ್ದೀರಾ ನಂದೀಶ್ ಗೌಡ ಅವರೇ? Welcome back to my channel, welcome back to live. So ಹೊಸದಾಗಿ ಚಾನಲ್ಗೆ ಬಂದಿದ್ದಕ್ಕೆ ತುಂಬಾ ತುಂಬ ತುಂಬ ಧನ್ಯವಾದಗಳು. ಸೊ ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಜೊತೆಗೆ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಿಮಗೆ ಯೂಸ್ಫುಲ್ ಆಗುವಂಥ ವೀಡಿಯೋಸ್ನ ನನ್ನ ಚಾನಲಲ್ಲಿ ನೀವು ನೋಡ್ಬೋದು ನಂದೀಶ್ ಅವರೇ. ಸೊ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಂದೀಶ್ ಅವರೇ, ಹೇಗಿದ್ದೀರಾ? ಫೈನ್. ಓಕೆ ನಂದೀಶ್ ಅವರೇ, ಮತ್ತು ಊಟ ಏನು ಮಾಡಿದ್ರಿ? ಯಾವ ಊರು ನಿಮ್ಮದು?
ಸೊ ಓಕೆ, ಯಾಕೆ ಇಷ್ಟು ದಿನ ಲೈವ್ ಬಂದಿಲ್ಲ? ಹೌದು, ಲೈವ್ ಬಂದು ತುಂಬಾ ದಿನ ಆಗಿತ್ತು. ಲೈವ್ ಅಷ್ಟೊಂದು ನನಗೆ ಬರೋದಕ್ಕೆ ಇಷ್ಟ ಆಗೋದಿಲ್ಲ. ನೋಡೋಣ, ಆದಷ್ಟು ಬರೋದಕ್ಕೆ ಟ್ರೈ ಮಾಡ್ತೀನಿ. ಹೆಚ್ಚಾಗಿ ವಿಡಿಯೋ ಮೇಲೆ ಗಮನ ಕೊಡ್ತಾ ಇದ್ದೀನಿ. ಸೊ ಈ ಸದ್ಯಕ್ಕೆ ವಿಡಿಯೋ ಕೂಡ ಹಾಕಿಲ್ಲ ಒಂದು 2-3 ಡೇಸಿಂದ. ನೋಡೋಣ, ನಾಳೆಯಿಂದ ನಾರ್ಮಲಾಗಿ ರೆಗ್ಯುಲರಾಗಿ ವಿಡಿಯೋ ಹಾಕೋಣ ಅಂದ್ಕೊಂಡಿದ್ದೀನಿ. ಸೊ ಹಾಗೆ ಸೊ ದಯವಿಟ್ಟು ನನ್ನ ಚಾನಲ್ಗೆ ಎಲ್ಲರೂ ಕೂಡ ಚಾನಲ್ನ ನೋಡಿ, ಜೊತೆಗೆ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಸೊ ತುಂಬಾ ಸಪೋರ್ಟ್, ನಿಮ್ಗಳ ಸಪೋರ್ಟ್ ನನಗೆ ತುಂಬಾ ಅಗತ್ಯ. ಸೊ ಎಲ್ಲರೂ ಕೂಡ ಸಪೋರ್ಟ್ನ ಮಾಡಿ. ಸೊ ನಂದೀಶ್ ಅವರೇ, ಏನು ಊಟ ಮಾಡಿದ್ರಿ? ಯಾವ ಊರು ನಿಮ್ಮದು? ಹೇಗಿದ್ದೀರಾ? ಫೈನ್ ಅಂತ ಕಳಿಸಿದ್ದೀರಾ. ಓಕೆ, ಸೊ ನಂದೀಶ್ ಅವರೇ, ಸೊ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಬ್ಲೂ ಟಿಕ್ ಕೊಡ್ತೀನಿ ನೋಡಿ. ಹಾಗೆ ಸೊ ಓಕೆ, ರಿಪ್ಲೈ ಮಾಡಿ ಎಲ್ಲರೂ ಬೇಗ ಬೇಗ. ಹೇಗಿದ್ದೀರಾ ನಂದೀಶ್ ಅವರೇ? ಊಟ ಆಯಿತಾ ನಿಮ್ಮದು? ಓಕೆ, ಸದ್ಯಕ್ಕೆ ಎಲ್ಲರೂ ಕನೆಕ್ಟ್ ಆಗಲಿ, ಒಬ್ಬೊಬ್ಬರೇ ಒಬ್ಬೊಬ್ಬರೇ ಕನೆಕ್ಟ್ ಆಗ್ತಾರೆ. ಯಾಕಂತಂದರೆ ನಾನು ತುಂಬ ದಿನಗಳ ನಂತರ ಲೈವ್ ಬಂದಿರೋದು. ನಾನು ಲೈವಿಗೆ ಬರೋ ಟೈಮಿಂಗ್ಸ್ ಕೂಡ ಪಾಪ ಅವ್ರಿಗೆ ಯಾರಿಗೂ ಗೊತ್ತಿಲ್ಲ. ಓಕೆ, ಸೊ ಸದ್ಯಕ್ಕೆ ಎಲ್ಲರೂ ಕೂಡ ಕನೆಕ್ಟ್ ಆಗಲಿ, ಅಲ್ಲಿವರೆಗೂ ಸ್ವಲ್ಪ ಹೊತ್ತು ಹಾಗೆ ಇರೋಣ. ಸೊ ಜಸ್ಟ್ ಒಂದು 5 ನಿಮಿಷ ಅಷ್ಟೇ ಲೈವಲ್ಲಿ ಇರ್ತೀನಿ ಕನೆಕ್ಟ್ ಆಗೋವರೆಗೂ. ನಂತರ ಲೈವಿಂದ ಎಂಡ್ ಆಗ್ತೀನಿ. ಸೊ ಓಕೆ, ಒಬ್ಬೊಬ್ಬರೇ ಒಬ್ಬೊಬ್ಬರೇ ಕನೆಕ್ಟ್ ಆಗ್ತಿದ್ದಾರೆ. ಕನೆಕ್ಟ್ ಆಗಿರೋರೆಲ್ಲರೂ ಕೂಡ ಮೆಸೇಜ್ಗಳನ್ನ ಮಾಡಿ. ಹೊಸದಾಗಿ ಏನಾದರೂ ಕನೆಕ್ಟ್ ಆಗ್ತಿದ್ರೆ ಸೊ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಜೊತೆಗೆ ನನ್ನ ಪ್ರತಿಯೊಂದು ವೀಡಿಯೋಸ್ನು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಹಾಗೆ ಶೇರ್ ಮಾಡಿ. ಸದ್ಯಕ್ಕೆ ಇವಾಗ ಎಲ್ಲರೂ ಕೂಡ ಮೆಸೇಜ್ನ ಮಾಡಿ. ಸುಮ್ಮನೆ ಲೈವಲ್ಲಿರೋದೆಲ್ಲ ಎಲ್ಲರೂ ಕೂಡ ಕನೆಕ್ಟ್ ಆಗ್ತಿದ್ದೀರಾ, ಹಾಗೆ ಮೆಸೇಜ್ಗಳನ್ನು ಕೂಡ ಮಾಡಬೇಕು, ಜೊತೆಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಬೇಕು. ಸೊ ಹಾಗಂದಿದ ತಕ್ಷಣ ಲೈವಿಂದ ಎಂಡ್ ಆಗ್ತಾರೆ, ಏನೋ ಗೊತ್ತಿಲ್ಲ. ಓಕೆ, ಸದ್ಯ ಲೈವಿಂದ ಎಂಡ್ ಆಗಿಲ್ಲ ಅಂದರೂ ಪರವಾಗಿಲ್ಲ, ಸೊ ಲೈವ್ ನೋಡ್ತೀರಲ್ಲ, ಅದಕ್ಕೆ ಒಂದು ಖುಷಿ ಆಗುತ್ತೆ. ಓಕೆ, ಸೊ ಎಲ್ಲರೂ ಕೂಡ ಮೆಸೇಜ್ ಮಾಡೋರ್ಗು ವೆಯ್ಟ್ ಮಾಡೋಣ.
ಸೊ ನಂದೀಶ್ ಅವರು ಚಾನಲ್ನ ಸರ್ಚ್ ಮಾಡೋಕ್ಕೆ ಹೋದರು. ಓಕೆ ನಂದೀಶ್ ಅವರೇ, ಚಾನಲ್ನ ಆಮೇಲೆ ಸರ್ಚ್ ಮಾಡ್ತೀರಂತೆ. ಸದ್ಯಕ್ಕೆ ಲೈವ್ಗೆ ಕನೆಕ್ಟ್ ಆಗಿ ಹಾಗೆ ಮೆಸೇಜ್ಗಳನ್ನ ಮಾಡಿ. ನಾಳೆ ಏನು ಸ್ಪೆಷಲ್? ನಾಳೆ ಏನೂ ಸ್ಪೆಷಲ್ ಇಲ್ಲ. ಸ್ಪೆಷಲ್ ಇಲ್ಲ ಅಂತಲ್ಲ, ಓಕೆ ಸಾರಿ, ನಾಳೆ ಸಂಡೇ ಅಲ್ವಾ, ನೋಡೋಣ ಏನು ಸ್ಪೆಷಲ್ ಮಾಡ್ತೀನೋ ಗೊತ್ತಿಲ್ಲ. ನೋಡೋಣ, ಇನ್ನೂ ಐಡಿಯಾಸ್ ಇಲ್ಲ. ಬೆಳಗ್ಗೆ ನಾಳೆ ಸಂಡೇ ಸ್ವಲ್ಪ ಯೂನಿಫಾರ್ಮ್ಸ್ ಎಲ್ಲ ವಾಶ್ ಮಾಡೋದಿರುತ್ತೆ. ಅದು ಮುಗಿದ ನಂತರ ಏನಿಲ್ಲ, ಸಂಡೇ ಅಂತಂದರೆ ಏನಾದರೂ ಸ್ಪೆಷಲ್ ಅಡುಗೆಗಳು ಮಾಡ್ತಿರೋದಷ್ಟೇ. ಸೊ ನೋಡೋಣ ಏನು ಸ್ಪೆಷಲ್ ಅಡುಗೆ ಮಾಡ್ತೀನಿ ಅಂತ ಇನ್ನೂ ಗೊತ್ತಿಲ್ಲ, ಐಡಿಯಾಸ್ ಇಲ್ಲ. ಬೆಳಗ್ಗೆ ಎದ್ದ ಮೇಲೆ ನೋಡೋಣ. ಬಟ್ ಶೇರ್ ಮಾಡ್ಕೊಳ್ಳೋದಕ್ಕೆ ಆದಷ್ಟು ಟ್ರೈ ಮಾಡ್ತೀನಿ. ಸದ್ಯಕ್ಕೆ ವಿಡಿಯೋನೇ ಮಾಡೋಕ್ಕಾಗ್ತಿಲ್ಲ, ವೀಡಿಯೋಸೇ ಟೈಮ್ ಇಲ್ಲ ಅಂತಲ್ಲ, ವೀಡಿಯೋಸ್ ಮಾಡೋದಕ್ಕೆ ನಮ್ಮ ವಿಡಿಯೋ ಮಾಡೋ ಸ್ಟಿಕ್ಕು ಸ್ವಲ್ಪ ಹಾಳಾಗಿದೆ. ಹಾಗಾಗಿ ವಿಡಿಯೋಸ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಿದೆ ಫೋನ್ ಇಟ್ಕೊಂಡು. ಅದಕ್ಕೋಸ್ಕರ ಅದು ತಗೋಬೇಕು, ನಂತರ ವೀಡಿಯೋಸ್ನು ಮಾಡ್ತೀನಿ ಖಂಡಿತವಾಗ್ಲೂ. ಸೊ ಎಲ್ಲರೂ ಕೂಡ ಸದ್ಯಕ್ಕೆ ಮೆಸೇಜ್ಗಳನ್ನ ಮಾಡಿ. ಏನು ಮಾಡ್ತಿದ್ದೀರಾ ಎಲ್ಲರೂ? ಓಕೆ, ಬಿಗ್ ಬಾಸ್ ಮುಗಿದ ನಂತರ ಅಂತೂ ತುಂಬಾ ಬೇಜಾರಾಗೋಗ್ಬಿಟ್ಟಿತ್ತು. ಹೇಗಪ್ಪ ಬಿಗ್ ಬಾಸ್ನ ಬಿಟ್ಟು ಇರೋದು ಅನ್ನೋ ಇದಕ್ಕೆ ಹೋಗಿದ್ದೆ. ಆ ಫೀಲಿಂಗಲ್ಲೇ ಸ್ವಲ್ಪ ವೀಡಿಯೋಸ್ ಮಾಡೋದು ಕಡಿಮೆ ಮಾಡಿಬಿಟ್ಟಿದ್ದೀನಿ. ತುಂಬಾ ಬೇಜಾರಾಗುತ್ತೆ, ಯಾಕಂತಂದರೆ ತುಂಬ ಪ್ರೀತಿಯಿಂದ ಅದರೊಳಗಡೆ ಇನ್ವಾಲ್ವ್ ಆಗೋಗ್ಬಿಟ್ಟಿರ್ತೀವಿ. 3 ತಿಂಗಳು, 3 ತಿಂಗಳು ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ಫ್ಯಾಮಿಲಿ ಥರ. ಅಂದರೆ ಇವಾಗ ಏನಾದರೂ ನಾವು ಶೋ ನೋಡ್ತಿದ್ರೆ ಅದು ಸೊ ಮನೇಲಿ ಕುತ್ಕೊಂಡು ಮನೇಲಿ ನಡೀತಿರೋ ಒಂದು ಇನ್ಸಿಡೆಂಟ್ ಅನ್ನೋ ಥರ ನನಗೆ ಫೀಲ್ ಆಗ್ತಿತ್ತು. ಸದ್ಯಕ್ಕೆ ಅದು ಎಂಡಾಗಿದ್ದು ತುಂಬಾ ಫೀಲ್ ಆಗ್ತಿದೆ. ನೆಕ್ಸ್ಟ್ ಇಯರ್ವರೆಗೂ ಅದರೊಳಗಡೆನೇ ಹೋಗ್ಬಿಟ್ಟಿರ್ತೀವಿ. ಬಿಗ್ ಬಾಸ್ ಅನ್ನೋ ಶೋ ನೋಡ್ತಿದ್ದೀವಿ ಅಂತಂದರೆ ಅದ್ರ ಮೇಲೆ ತುಂಬಾ ಇನ್ವಾಲ್ವ್ ಆಗಿರ್ತೀವಿ. ತುಂಬಾ ಖುಷಿಯಾಗಿ ಟಾಸ್ಕ್ಗಳಾಗಿರ್ಬೋದು ಮತ್ತು ಅವ್ರ ಮಾತುಗಳಾಗಿರ್ಬೋದು, ಪ್ರತಿಯೊಂದು ಕೂಡ ತುಂಬಾ ಪ್ರೀತಿಯಿಂದ ಖುಷಿಯಿಂದ ಪ್ರತಿಯೊಂದು ಕೂಡ ನೋಡ್ತಿದ್ವಿ. ಏನು ಮಾಡ್ತೀರಾ, ಎಂಡಾಯಿತು, ಅದೊಂದು ಬೇಜಾರಿದೆ. ಒಂದು ವೀಕ್ ತುಂಬಾ ಬೇಜಾರಾಗೋಗ್ಬಿಟ್ಟಿತ್ತು. ಏನು ಮಾಡೋಕ್ಕಾಗಲ್ಲ. ಸೊ ನೆಕ್ಸ್ಟ್ ಇಯರ್ವರೆಗೂ ವೆಯ್ಟ್ ಮಾಡಬೇಕು. ಸೊ ನೆಕ್ಸ್ಟ್ ಇಯರ್ ಬಂದಮೇಲೆ ಮತ್ತೆ ಇನ್ವಾಲ್ವ್ ಆಗಿಬಿಟ್ಟಿರ್ತೀನಿ ಬಿಗ್ ಬಾಸ್ ಒಳಗಡೆ ಅಂತೂ. 3 ತಿಂಗಳು ಬಿಗ್ ಬಾಸ್ ನೋಡ್ತೀನೋ ಅನ್ನೋ ಒಂದು ಖುಷಿಲೇ ಇರ್ತೀನಿ ನಾನು. ಯಾಕಂದರೆ ಅಷ್ಟು ಇಷ್ಟ, ಅಷ್ಟು ಚೆನ್ನಾಗಿರುತ್ತೆ ಶೋ.
ಹೆಚ್ಚಾಗಿ ಏನು ಹೇಳಬೇಕೋ ಗೊತ್ತಾಗ್ತಿಲ್ಲ. ತುಂಬಾ ಖುಷಿಯಾಗುತ್ತೆ ಆ ಶೋ ನೋಡೋದಕ್ಕೆ. ಸೊ ಇದು ನನ್ನ ಒಪಿನಿಯನ್. ಕೆಲವರು ಅನ್ಕೊಬೋದು ಏನು ಬಿಗ್ ಬಾಸ್ ಇದೆ ಅಂತ. ಇಷ್ಟಪಟ್ಟು ನೋಡೋರಿಗೆ ಅದರದ್ದೇ ಖುಷಿ ಇರುತ್ತೆ. ಸೊ ನೋಡದೇ ಇರೋರಿಗೆ ಕೂಡ ಫೀಲ್ ಇರುತ್ತೆ, ಏನಪ್ಪ ಇದು ಅಂತ. ಓಕೆ, ನಾನು ನನ್ನ ಬಗ್ಗೆ ಅಷ್ಟೇ ಹೇಳ್ತಾ ಇದ್ದೀನಿ. ಸೊ ಓಕೆ, ಸೊ ಎಲ್ಲರೂ ಕೂಡ ಕನೆಕ್ಟ್ ಆಗಿ, ಹಾಗೆ ಎಲ್ಲರೂ ಕೂಡ ಮೆಸೇಜ್ ಮಾಡಿ. ಸದ್ಯಕ್ಕೆ ಎಲ್ರದ್ದು ಊಟ ಆಯಿತಾ? ಎಲ್ಲರೂ ಹೇಗಿದ್ದೀರಾ? ಓಕೆ, ಸೊ ಲೈವ್ನ ಎಂಡ್ ಮಾಡೋಣವಾ? ಲೈವ್ನ ಎಂಡ್ ಮಾಡೋಣವಾ? ಸೊ ಓಕೆ, ಎಂಡ್ ಮಾಡೋಣವಾ ಲೈವ್ನ? ಸಾಕು ಸದ್ಯಕ್ಕಿಷ್ಟೇ ಲೈವು. ಏನು ಹೇಳಬೇಕು ಗೊತ್ತಾಗ್ತಿಲ್ಲ. ಸೊ ನೋಡೋಣ, ನಾಳೆ ಒಂದು ಯಾವುದಾದ್ರು ರೆಸಿಪಿನ ಅಪ್ಲೋಡ್ ಮಾಡ್ತೀನಿ. ಸೊ ದಯವಿಟ್ಟು ಎಲ್ಲರೂ ಕೂಡ ನೋಡಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಹೊಸದಾಗಿ ಚಾನಲ್ ನೋಡ್ತಿದ್ದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಸದ್ಯಕ್ಕೆ ಇವಾಗ ಲೈವ್ನ ಎಂಡ್ ಮಾಡೋಣ. ಯಾರ್ಯಾರು ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ ಅವರೆಲ್ಲರಿಗೂ ಕೂಡ ತುಂಬ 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 ಹೃದಯವಾದ ಧನ್ಯವಾದಗಳು. ಹಾಗೆ ನನಗೆ ತುಂಬಾ ಖುಷಿ ಆಗುತ್ತೆ. ಸೊ ನೀವೆಲ್ಲರೂ ಕೂಡ ನನ್ನ ಚಾನಲ್ ಬರುವಂಥ ವೀಡಿಯೋಸ್ ಆಗಿರ್ಬೋದು, ಲೈವ್ಗೆ ಕನೆಕ್ಟ್ ಆಗೋದಾಗಿರ್ಬೋದು, ಪ್ರತಿಯೊಬ್ಬರೂ ಕೂಡ ತುಂಬ ಪ್ರೀತಿಯಿಂದ ಕನೆಕ್ಟ್ ಆಗ್ತೀರಾ. ಜೊತೆಗೆ ಹಾಗೆ ನನ್ನ ಚಾನಲಲ್ಲಿ ಬರುವಂಥ ವೀಡಿಯೋಸ್ನೆಲ್ಲ ತುಂಬ ಪ್ರೀತಿಯಿಂದ ಖುಷಿಯಾಗಿ ನೋಡ್ತೀರಾ. ಹಾಗಾಗಿ ಅವರೆಲ್ಲರಿಗೂ ಕೂಡ thank you, thank you so much. So ಸದ್ಯಕ್ಕೆ ಇವಾಗ ಲೈವ್ ಎಂಡ್ ಮಾಡೋಣ. ನನ್ನ ಲೈವ್ಗೆ ಬಂದು ಎಲ್ಲರೂ ಕನೆಕ್ಟ್ ಆಗಿರೋದಕ್ಕೆ ತುಂಬಾ ಖುಷಿಯಾಗುತ್ತೆ. ನಾಗನೂರು ಮರಿದಾದ, ಹಾಯ್ ಹಾಯ್ ನಾಗನೂರು ದಾದಾ ಅವರೇ, ಹೇಗಿದ್ದೀರಾ? ಊಟ ಆಯಿತಾ ನಿಮ್ಮದು? ಸೊ ಎಂಡ್ ಮಾಡೋ ಟೈಮಿಗೆ ಕನೆಕ್ಟ್ ಆಗಿದ್ದೀರಾ? ಓಕೆ, ಊಟ ಆಯಿತಾ ನಿಮ್ಮದು ದಾದಾ ಅವರೇ? ನಿಮ್ಮ ಹೆಸರು ಏನು ಅಂತಲೇ ಗೊತ್ತಾಗಲಿಲ್ಲ. ಹಲೋ, ಹಾಯ್, ನಿಮಗೂ ಕೂಡ ಹಾಯ್. ಊಟ ಆಯಿತಾ? ಏನು ಮಾಡ್ಕೊಂಡಿದ್ದೀರಾ? ಏನು ಮಾಡ್ತಿದ್ದೀರಾ? ನಾಗನೂರು ಮರಿದಾದ, ನಿಮಗೂ ಕೂಡ ಹಾಯ್ ದಾದಾ ಅವರೇ, ನಿಮಗೂ ಕೂಡ ಹಲೋ. ಊಟ ಆಯಿತಾ? ಓಕೆ, ಊಟ ಆಯಿತಾ? ಏನು ಸ್ಪೆಷಲ್ ಮಾಡ್ಕೊಂಡಿದ್ರಿ ಸ್ಯಾಟರ್ಡೇ?
ಓಕೆ ದಾದಾ ಅವರೇ, ಊಟ ಆಯಿತಾ? ಯಾಕೆ ಸೈಲೆಂಟ್ ಅಂದ್ರಿ? ಸೊ ಎಲ್ಲರೂ ಕೂಡ ಒಬ್ಬೊಬ್ಬರೇ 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 ಕನೆಕ್ಟ್ ಆಗ್ತಾರೆ ಲೇಟಾಗಿ. ಹೆಚ್ಚಾಗಿ 20 ನಿಮಿಷ ಆಯಿತು ಬಂದು. ಆಯಿತು, ಏನು ಸ್ಪೆಷಲ್ ಮಾಡ್ಕೊಂಡಿದ್ರಿ ಊಟಕ್ಕೆ? ದಾದಾ ಅವರೇ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದೀರಾ ನೀವು? ನಿಮ್ಮದು ಚಾನಲ್ ಇದೆ ಅಂದ್ಕೊತೀನಿ. ಸೊ ನಿಮ್ಮದು ಚಾನಲ್ ಇದೆ ಅಲ್ವಾ? ನಿಮ್ಮದು, ನಂದು ಆಯಿತು, ನಿಮ್ಮದು ಆಯಿತಾ? ನಮ್ದು ಆಗಲೇ 9:30 ಅಲ್ಲ, 8:30ಗೆ ಊಟ ಮಾಡ್ಕೊಂಬಿಡ್ತೀವಿ ಇವಾಗ ನಾವು. ಬಿಗ್ ಬಾಸ್ ಬರಬೇಕಾದ್ರೆ ಸ್ವಲ್ಪ ಲೇಟಾಗಿ ಊಟ ಮಾಡ್ತಿದ್ವಿ. ಇವಾಗಂತೂ 8:30ಗೆಲ್ಲ ಊಟ ಆಗೋಗ್ಬಿಡುತ್ತೆ. ನಾಗನೂರು ದಾದಾ ಅವರೇ, ಸೊ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದೀರಾ? ಸೊ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ, ಸೊ ಪ್ಲೀಸ್ ಹೋಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಓಕೆ. ಸೊ ಓಕೆ, ದಾದಾ ಅವರು ಎಂಡಾದರು ಅನಿಸುತ್ತೆ. ಸೊ ದಾದಾ ಅವರೇ, ರಿಪ್ಲೈ ಮಾಡಿ. ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ದಾದಾ ಅವರೇ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ. So okay, so live end ಮಾಡೋಣವಾ? So ಎಲ್ಲರೂ ಕೂಡ ಕನೆಕ್ಟ್ ಆಗಿದ್ದೀರಾ? ಸೊ ಕನೆಕ್ಟ್ ಆಗಿರೋರು ಎಲ್ರಿಗೂ ಕೂಡ thank you, thank you so much. ಸದ್ಯಕ್ಕೆ ಇವಾಗ ಲೈವ್ನ ಎಂಡ್ ಮಾಡೋಣ. ಯಾರು ನನ್ನ ಲೈವ್ಗೆ ಕನೆಕ್ಟ್ ಆಗಿದ್ದೀರಾ ಅವರೆಲ್ಲರಿಗೂ ಕೂಡ thank you, thank you so much. So ಹೀಗೆ ನನ್ನ ಲೈವ್ಗೆ ಕನೆಕ್ಟ್ ಆಗ್ತೀರಿ, ಎಲ್ಲರೂ ಕೂಡ ಹೀಗೆ ಸಪೋರ್ಟ್ ಮಾಡ್ತೀರಿ. ಸೊ ನನ್ನ ಚಾನಲ್ಗೆ ಬರುವಂಥ ಪ್ರತಿಯೊಂದು ವೀಡಿಯೋ ಕೂಡ ಫುಲ್ಲ ವಾಚ್ ಮಾಡಿ, ಜೊತೆಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಹೊಸದಾಗಿ ಚಾನಲ್ ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you, thank you so much. ಎಲ್ಲರಿಗೂ ಕೂಡ ಶುಭರಾತ್ರಿ, ಎಲ್ಲರಿಗೂ ಕೂಡ good night, bye, take care.